Hi hello welcome back to my channel. ರಾಕ್ಷಸ ರಕ್ಷಕನು ಇವನೇನಾ ಕತೆಗೆ ಎಲ್ರಿಗೂ ಸ್ವಾಗತ. ನಿನ್ನೆ ಜೋರಾಗಿ ಎಳೆದಾಗ ಈ ಚೈನ್ ಸ್ವಲ್ಪ ತುಂಡಾಗಿದೆ, ಬಾ ಈಗ ಹೋಗುವಾಗ ನಿನಗೆ ಅದನ್ನು ಸರಿಪಡಿಸ್ಕೊಡ್ತೇನೆ ಅಂದ. ಅವಳ ಕುತ್ತಿಗೆ ಚೈನ್ ಹಾಕಲು ಮುಂದಾಗಿ ಚೈನ್ ಹಾಕುವುದನ್ನು ತಡೆದ ಅಂಕಿತಾ, ನಾನು ಹಾಕೊಳ್ತೇನೆ ಸರ್ ಅಂದ್ಲು. ಆ ಮಾತಿಗೆ ಕೋಪಗೊಂಡ ತಾರಕ್ ತಕ್ಷಣ ಆಕೆಯ ತಲೆಯ ಮೇಲೆ ಬೊಬ್ಬೆ ಬರುವಂತೆ ಒಂದು ಏಟನ್ನು ಬಾರಿಸಿ, ನಾನು ಕುತ್ತಿಗೆಗೆ ಹಾಕ್ತಾ ಇದ್ದೇನೆ ತಾನೇ, ಸುಮ್ಮನೆ ಹಾಕಿಸ್ಕೋ ಎಂದು ಗಂಭೀರವಾಗಿ ಹೇಳ್ದ. ಚೈನ್ ಹುಕ್ ಹಾಕುವಾಗ ನಿನ್ನೆ ಚೈನ್ ಎಳೆದಾಗ ಆಕೆಯ ಕುತ್ತಿಗೆಯ ಮೇಲೆ ಆದ ಸಣ್ಣ ಗಾಯ ಇನ್ನೂ ಕೆಂಪಗೆನೇ ಇತ್ತು. ಅದನ್ನು ನೋಡಿ ಬೆರಳುಗಳಿಂದ ಸ್ಪರ್ಶಿಸುತ್ತಾ, ಇಲ್ಲಿ ಏನಾಯಿತು ಎಂದು ಪ್ರೀತಿಯಿಂದ ಕೇಳಿದ ತಾರಕ್. ಅಷ್ಟರಲ್ಲೇ ಕೋಪ, ಅಷ್ಟರಲ್ಲೇ ಕಾಳಜಿ, ಹೀಗೆ ನಾನಾ ರೀತಿಯ ಭಾವಾಂತರಗಳನ್ನು ತೋರಿಸ್ತಾ ಇದ್ದ ತಾರಕ್ನ ವರ್ತನೆ ತನಗೆ ಹೇಗೆ ಅರ್ಥವಾಗ್ತಾ ಇಲ್ಲ ಎಂದು ಅಂಕಿತಾ ಗೊಂದಲಕ್ಕೆ ಒಳಗಾದ್ಲು. ಅದು ಸರ್, ನಿನ್ನೆ ನೀವು ಚೈನ್ ಎಳೆದಾಗ ಗೀರ್ಕೊಂಡಿತು ಎಂದು ಅಂಕಿತಾ ಹೇಳಿದ್ಲು. ಅಯ್ಯಯ್ಯೋ ಎಂದು ಆ ಜಾಗದಲ್ಲಿ ನಿಧಾನವಾಗಿ ಗಾಳಿಯನ್ನು ಓದುತ್ತಾ, ಉಫ್, ಅದಕ್ಕೆ ಇಷ್ಟು ಬಿಳಿಯಾಗಿ ಇರಬಾರ್ದು ಅನ್ನೋದು ನೋಡಿದ್ಯಾ, ಸಣ್ಣ ಗೀಚಿಗೆ ಹೀಗೆ ಕೆಂಪಾಗಿದೆ, ಹೇಗೆ ಆಗಿದೆ ನೋಡು ಎಂದು ಹೇಳ್ತಾ ಆಕೆಯಿಂದ ಬರ್ತಾ ಇದ್ದ ನೈಸರ್ಗಿಕ ಶ್ರೀಗಂಧದ ಪರಿಮಳವು ಅವನನ್ನು ಮಂತ್ರಮುಗ್ಧನನ್ನಾಗಿ ಮಾಡ್ತಾಯಿದ್ರು. ಕಷ್ಟದಿಂದ ತನ್ನ ಮನಸ್ಸನ್ನು ಹಿಡಿದಿಟ್ಟುಕೊಂಡು ದೂರ ಸರಿದು, ಸರಿ ಬಾ ಎಂದು ಹಿಂತಿರುಗಿದ. ಹಾ ಎಂದು ಕುರ್ಚಿಯಿಂದ ಎದ್ದು ನಿಂತ ಅಂಕಿತಾ ತನ್ನ ಪರ್ಸ್ನಿಂದ ಹಣವನ್ನು ತೆಗೆದು, ಸರ್ ನಿಮ್ಮ ಹಣ ಅಂದ್ಲು. ಒಂದು ಹೆಜ್ಜೆ ಮುಂದಿಟ್ಟದವನು ಹಿಂದಿರುಗಿ ಅಂಕಿತಾ ಕೈಲಿದ್ದ ಹಣವನ್ನು ತೆಗೆದುಕೊಂಡು ಆಕೆಯ ಪರ್ಸ್ನಲ್ಲೇ ವಾಪಸ್ ಹಾಕಿ, ಪರವಾಗಿಲ್ಲ ನಿನ್ನ ಬಳಿನೇ ಇರಲಿ ಎಂದ ತಾರಕ್. ಅಂಕಿತಾ ಗೊಂದಲದಿಂದ ನೋಡ್ತಾ, ಅದೇನು ಸರ್, ನಿನ್ನೆ ಹಣ ಕೊಟ್ಟರೆ ಮಾತ್ರ ಚೈನ್ ಕೊಡ್ತೀನಿ ಅಂತ ಹೇಳಿದ್ರಿ ಅಲ್ವಾ, ಅದಕ್ಕೆ ಕಷ್ಟಪಟ್ಟು ನನ್ನ ಬಳಿ ಇಲ್ಲದೇ ಇದ್ರು ಎಂದು ಹೇಳ್ತಾ ಇದ್ಲು ಅಂಕಿತಾ. ಅವಳನ್ನು ತೀಕ್ಷ್ಣವಾಗಿ ನೋಡಿದ ತಾರಕ್, ಏ ಗುಬ್ಬಚ್ಚಿ, ಈ ಹಣ ಎಲ್ಲಿಂದ ಬಂತು, ಯಾರಿಂದ ತೆಗೆದುಕೊಂಡೆ ಎಂದು ಸ್ವಲ್ಪ ದಪ್ಪ ಧ್ವನಿಯಲ್ಲೇ ಕೇಳಿದ. ಅಲ್ಲಿವರೆಗೆ ಸೌಮ್ಯವಾಗಿ ಮಾತನಾಡಿದವನು ಇದ್ದಕ್ಕಿದ್ದಂತೆ ಧ್ವನಿ ಬದಲಾಯಿಸ್ತಾ ಇದ್ದಂತೆ ಹೆದರುತ್ತಾ, ಅದು ಸರ್, ನೀವೇನು ಹಣ ಕೊಟ್ಟರೆ ಮಾತ್ರ ಚೈನ್ ಕೊಡ್ತೇನೆ ಅಂದ್ರಿ ಅಲ್ವಾ, ಆ ಚೈನ್ ಇಲ್ದಿದ್ರೆ ನಮ್ಮ ಅಮ್ಮ ಪೊರಕೆಯಿಂದ ತಿರುಗಿಸಿ ಹೊಡಿತಾಳೆ, ಅದಕ್ಕೆ ನಮ್ಮ ಅಣ್ಣನ ಬಳಿ ತೆಗೆದುಕೊಂಡೆ ಅಂದ್ಲು ಅಂಕಿತಾ. ಹೋ, ನಿಮ್ಮ ಅಣ್ಣನ ಬಳಿಯೇ, ಪರವಾಗಿಲ್ಲ ಹಾಗಾದರೆ ಬಿಡು ಬಾ ಎಂದು ಕೈ ಚಾಚಿದ ತಾರಕ್. ಅಂಕಿತಾ ತಾರಕ್ ಕೈಗೆ ಕೈನ ಹಿಡಿಯದೆ, ಹಾಗಾದರೆ ನಿಮಗೆ ಹಣ ಬೇಡವಾ ಸರ್ ಅಂದು ಮುಂದೆ ಬಂದ್ಲು. ತನ್ನ ಕೈ ಹಿಡಿಯಲಿಲ್ಲ ಎಂಬ ಕೋಪದಿಂದ ಆಕೆ ಸೊಂಟದ ಸುತ್ತ ಕೈ ಹಾಕಿ ಹತ್ತಿರಕ್ಕೆ ಎಳೆದುಕೊಂಡ ತಾರಕ್, ಬೇಡ ಅಂತಲೇ ಹೇಳಿದ್ದು ಅಲ್ವಾ ಎಂದು ಹೇಳಿ ಮುಂದೆ ನಡೆದ.
ಅಂಕಿತಾ ಮುಜುಗರದಿಂದ ಚಲಿಸ್ತಾನೆ ತಾರಕ್ನೊಂದಿಗೆ ಹೊರಗಡೆ ಬಂದಳು. ತಾರಕ್ ಬಾಗಿಲಿಗೆ ಬೀಗ ಹಾಕ್ತಾ ಇದ್ದಾಗ, ನಿನ್ನೆ ನನ್ನನ್ನು ಆ ಪರಿಸ್ಥಿತಿಯಿಂದ ರಕ್ಷಿಸಿದ್ದಕ್ಕಾಗಿ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು ಸರ್ ಅಂತ ಹೇಳಿದ್ಲು. ಇನ್ನು ನಾನು ಹೋಗ್ತೇನೆ ಎಂದು ಹಿಂತಿರುಗ್ತಾ ಇದ್ದ ಅಂಕಿತಾಳನ್ನು ಕರೆದು ನಿಲ್ಲಿಸಿದ. ಹೋಗ್ತಾ ಇದ್ದವಳು ಅಲ್ಲೇ ನಿಂತು ಏನು ಸರ್ ಅಂದ್ಲು. ತಾರಕ್ ಬೈಕ್ನ ಸ್ಟಾರ್ಟ್ ಮಾಡ್ತಾ, ಇಲ್ಲಿ ಕ್ಯಾಬ್ಗಳು ಇರೋದಿಲ್ಲ, ನಿನ್ನನ್ನು ಆಫೀಸ್ಗೆ ನಾನೇ ಡ್ರಾಪ್ ಮಾಡ್ತೇನೆ ಬಾ ಎಂದ. ಪರವಾಗಿಲ್ಲ ಸರ್, ನಾನು ಹಿಂತಿರುಗಿದ ಕ್ಯಾಬ್ಗೆ ಕಾಯಲು ಹೇಳಿದ್ದೇನೆ, ಹಾಗೆ ಹೇಳಲೇ ಬಂದಿದ್ದೇನೆ ಅಂದ್ಲು ಅಂಕಿತಾ. ಆ ಮನಸ್ಸಲ್ಲಿ ಇವಳು ಕಾಯಲು ಹೇಳಿದ ಕೂಡಲೇ ಅವನು ಗಂಟೆಗಟ್ಟಲೆ ಕಾಯ್ತಾನೇನು, ಅವನು ಯಾವಾಗಲೂ ಹೋಗಿದ್ದಾನೆ ಎಂದು ಈ ಗುಬ್ಬಿಗೆ ತಿಳಿದಿಲ್ಲ ಅಂತ ಅಂದ್ಕೊಂಡ. ಅಚ್ಚಾ, ಈಗ ನಿನಗಾಗಿ ಕ್ಯಾಬ್ ಅಲ್ಲಿಯೇ ಕಾಯ್ತಾ ಇದೆಯೇ, ಹೌದಾ? ಹೌದು ಸರ್. ಆಕೆ ಅಮಾಯಕತೆಗೆ ಒಮ್ಮೆ ಅವಳನ್ನು ತಲೆಯಿಂದ ಕಾಲಿನವರೆಗೂ ನೋಡಿ ನಗುವನ್ನು ತಡೆದುಕೊಂಡು, ಸರಿ ಸರಿ ಬಾ, ಅಲ್ಲೇ ನಿನ್ನನ್ನು ಡ್ರಾಪ್ ಮಾಡ್ತೇನೆ ಕೂರು ಎಂದ. ಯಾಕೆ ಸರ್ ಎಂದು ಕೇಳುವ ಮೊದಲೇ, ಏಯ್ ನೀನು ಈಗ ಹತ್ತುತ್ತೀಯಾ ಅಥವಾ ನಾನು ಹತ್ತಿಸಿ ಗುದ್ದು ಹಾಕಬೇಕಾ ನಿನ್ನನ್ನು ಅಂದ. ಇಹಿಹಿ, ಪರವಾಗಿಲ್ಲ ಸರ್, ಬೇಡ. ಇಷ್ಟು ಚಿಕ್ಕ ವಿಷಯಕ್ಕೆ ನೀವು ಯಾಕೆ ಅಷ್ಟು ದೊಡ್ಡ ಮತ್ತು ಕ್ರೂರ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು? ನೀವು ನನ್ನನ್ನು ಡ್ರಾಪ್ ಮಾಡ್ತೀರಿ ಅಷ್ಟೇ ತಾನೇ, ಹಾಗಾದರೆ ಯಾಕೆ ಒಂದು ಅಂತ ಸುಮ್ಮನೆ ಬಂದು ಬೈಕ್ನ ಹತ್ತಿದ್ಲು ಅಂಕಿತಾ. ಇದನ್ನು ಮೊದಲೇ ಮಾಡ್ಬೋದಿತ್ತಲ್ಲ. ಆಹಾ, ಹಾಗಲ್ಲ ಅಲ್ವಾ, ಚೆನ್ನಾಗಿ ಹೇಳಿದ್ರೇ ನೀವು ಕೇಳೋದು, ಇಲ್ಲ ಅಂದರೆ ಕೇಳೋದಿಲ್ಲ ಎಂದು ಹೇಳ್ತಾನೆ ರೈ ಅಂತ ಬೈಕನ್ನು ಮುಂದಕ್ಕೆ ಚಲಾಯಿಸಿದ. ಹೀಗೆ ಸಡನ್ನಾಗಿ ಮುಂದೆ ಚಲಿಸ್ತಾ ಇದ್ದಾಗ ಅಂಕಿತಾ ಹಲ್ಲಿಯಂತೆ ಹೋಗಿ ತಾರಕ್ಕೆ ಅಂಟಿಕೊಂಡ್ಲು ಬೈಕ್ನಲ್ಲಿ. ಇದು ಐದು ನಿಮಿಷಗಳಲ್ಲಿ ತಾನು ಬಂದ ಜಾಗದಲ್ಲಿ ಬೈಕ್ ನಿಲ್ಲಿಸಿ ಕ್ಯಾಬ್ಗಾಗಿ ಸುತ್ತಲೂ ನೋಡಿದರೆ ಇನ್ನೂ ಎಲ್ಲಿಯೇ ಕ್ಯಾಬ್, ಅವನು ಹೋಗಿ ಯಾವಾಗಲೋ ತುಂಬ ಸಮಯ ಆಗಿತ್ತು. ಈ ಕ್ಯಾಬ್ ಡ್ರೈವರ್ ಎಲ್ಲಿ ಎಂದು ಸುತ್ತಲೂ ದೊಡ್ಡ ಕಣ್ಣು ಬಿಟ್ಟು ನೋಟಗಳನ್ನು ನೋಡ್ತಾ ಇದ್ದ ಅಂಕಿತಾಳನ್ನು ನೋಡಿ ತಾರಕ್ ಅವನಿಗೆ ಬರ್ತಾ ಇದ್ದ ನಗುವನ್ನು ತಡೆದುಕೊಂಡು ಕ್ಯಾಬ್ ಎಲ್ಲಿ ಎಂದು ತಾರಕ್ ಬೇಕಂತಲೇ ಕೇಳಿದ. ಅದೇ ಸರ್, ಇಲ್ಲೇ ಇರಬೇಕಿತ್ತು ಅಲ್ವಾ, ನಾನು ಇಲ್ಲೇ ಇರು ಎಂದು ಹೇಳಿಯೇ ಬಂದಿದ್ದೆ ಎಂದು ಸುತ್ತಲೂ ಅವನನ್ನು ಹುಡುಕ್ತಲೇ ಹೇಳಿದ್ಲು ಅಂಕಿತಾ. ಅಯ್ಯೋ ನನ್ನ ಬೊಂಬೆ, ಅವನು ಇಷ್ಟು ಹೊತ್ತು ಇಲ್ಲೇ ಯಾಕೆ ಇರ್ತಾನೆ, ಅವನು ಯಾವಾಗಲೂ ಹೋಗಿದ್ದಾನೆ, ಬಾ ಬೈಕ್ನ ಹತ್ತು. ಪರವಾಗಿಲ್ಲ ಸರ್, ನಾನು ಮತ್ತೊಂದು ಕ್ಯಾಬ್ನ ಬುಕ್ ಮಾಡ್ಕೊಳ್ತೀನಿ. ಈಗ ಕ್ಯಾಬ್ ಬುಕ್ ಮಾಡಿದರೂ ಅಷ್ಟು ಬೇಗ ಈ ಕಡೆ ಕ್ಯಾಬ್ಗಳು ಬರೋದಿಲ್ಲ, ಸುಮ್ಮನೆ ಬಂದು ಬೈಕ್ ಹತ್ತು. ಹಾಗೆಯೇ ನಿನ್ನ ಚೈನ್ ಕೂಡ ತುಂಡಾಗಿದೆ ಅಲ್ವಾ ಎಂದು ಹೇಳಿದ್ನಲ್ಲ, ಅದನ್ನು ಸರಿಪಡಿಸಬೇಕು ಕೂಡ ಎಂದ ತಾರಕ್. ಇಲ್ಲದೇ ಇದ್ದರೆ ಎಲ್ಲಾದರೂ ಬಿದ್ದು ಹೋಯಿತು ಅಂದ್ಕೋ, ಮತ್ತೆ ನಿಮ್ಮ ಅಮ್ಮ ಪೊರ್ಕೆಯಿಂದ ತಿರುಗಿಸಿ ಹೊಡೀತಾರೆ ಅಲ್ವಾ ಎಂದ ತಾರಕ್.
ಅಬ್ಬಾ ಹೌದು ತಾನೇ, ಈ ಚೈನ್ ಹೋದರೆ ಅಮ್ಮನ ಕೈಯಲ್ಲಿ ಹೊಡೆತ ತಪ್ಪದಲ್ಲ, ಮೊದಲು ಈ ಚೈನ್ ಸರಿಪಡಿಸಬೇಕು ಅಂದ್ಕೊಂಡ್ಳು. ಆದರೂ ಯಾಕೋ ತಾರಕ್ನೊಂದಿಗೆ ಹೋಗಬೇಕು ಅಂದರೆ ಸ್ವಲ್ಪ ಅಸುರಕ್ಷತೆಯಾಗಿ ಫೀಲ್ ಮಾಡಿದ್ಲು. ಅಂಕಿತಾಳ ಅನುಮಾನವನ್ನು ಅರ್ಥ ಮಾಡಿಕೊಂಡ ತಾರಕ್, ಏ ಹುಚ್ಚಿ, ನಿನ್ನ ಅನುಮಾನದಿಂದ ನನ್ನನ್ನು ದೂಷಿಸಬೇಡವೇ. ಇಲ್ಲಿ ಕ್ಯಾಬ್ಗಳು ಅಷ್ಟು ಸುಲಭವಾಗಿ ಲಭ್ಯ ಇರೋದಿಲ್ಲ, ಮೇಲಾಗಿ ಪೋಖ್ರಿಗಳು ಕೂಡ ತುಂಬ ಜಾಸ್ತಿ. ಆದ್ದರಿಂದ ಪರಿಚಯ ಇರುವ ಹುಡುಗಿ ಅಲ್ವಾ ಎಂದು ಮಾತ್ರ ನಿನ್ನ ನನ್ನ ಆಫೀಸ್ ಹತ್ರ ಡ್ರಾಪ್ ಮಾಡ್ತೇನೆ ಅಂತ ಇದ್ದೇನೆ ಅಷ್ಟೇ ಹೊರತು ನಿನ್ನನ್ನು ಬೈಕ್ ಮೇಲೆ ಸುತ್ತಾಡಿಸುವ ಆಸೆ ಏನು ನನಗಿಲ್ಲಮ್ಮ. ಬಾಯಿ ಮುಚ್ಕೊಂಡು ಬೈಕ್ ಹತ್ತುತ್ತೀಯಾ ಅಥವಾ ನಾನು ಹೋಗ್ಲಾ? ನನ್ನನ್ನು ಹೋಗಲು ಹೇಳು ಅಂದ ಗಂಭೀರವಾಗಿ ಕೇಳಿದ. ತಾರಕ್ನ ಮಾತಿಗೆ ಒಮ್ಮೆ ಸುತ್ತಲೂ ನೋಡಿದ್ಲು ಅಂಕಿತಾ. ನಿಜವಾಗಿಯೂ ತಾರಕ್ ಹೇಳ್ದಂತೆಯೇ ಅಲ್ಲಿ ತುಂಬಾ ಪೋಖ್ರಿಗಳು ಓಡಾಡ್ತಲೇ ಇದ್ದರು. ಮೇಲಾಗಿ ಇದಕ್ಕಿಂತ ಮುಂಚೆ ನೋಡಿದ್ಲು ತಾನೇ ಅವಳು. ಅಲ್ಲಿ ಕ್ಯಾಬ್ಗಾಗಿ ಹುಡುಕಬೇಕು ಅಂದರೆ ಕನಿಷ್ಠ ಅರ್ಧ ಗಂಟೆಯಾದರೂ ಕಾಯಬೇಕು. ಸಮಯ ಸುಮ್ಮನೆ ವ್ಯರ್ಥ ಮಾಡಬೇಕು. ಆ ಅರ್ಧ ಗಂಟೆ ಇಲ್ಲಿ ಕಾಯ್ತಾ ಸಮಯ ವ್ಯರ್ಥ ಮಾಡಿಕೊಂಡು ಅವರನ್ನು ನೋಡಿ ಹೆದರುತ್ತಾ ಇರೋದಕ್ಕಿಂತ ಇವನು ಪರಿಚಯ ಇದ್ದವನು ತಾನೇ, ಇವನ ಜೊತೆ ಅಂದರೆ ತಾರಕ್ನನ್ನು ನಂಬೋದು ಉತ್ತಮ ಅಂದ್ಕೊಂಡು ಬೈಕ್ನ ಹತ್ತಿದ್ಲು ಅಂಕಿತಾ. ಅಂಕಿತಾ ಬೈಕ್ ಹತ್ತಿದ ಕೂಡಲೇ ನೇರವಾಗಿ ಅದೇ ಏರಿಯಾದಲ್ಲಿ ಇರುವಂತಹ ಒಂದು ಚಿನ್ನದ ವರ್ಕ್ಶಾಪ್ಗೆ ಕರ್ಕೊಂಡು ಹೋದ ತಾರಕ್. ಅಲ್ಲಿ ಬೈಕ್ ನಿಲ್ಲಿಸಿ ತನ್ನನ್ನು ಅಂದರೆ ಅವಳನ್ನು ಇಳಿ ಇಳಿದು ಬರಲು ಹೇಳಿ ಒಳಗಡೆ ಹೋದ ತಾರಕ್. ನಂತರ ಅಂಕಿತಾ ಕುತ್ತಿಗೆಯಲ್ಲಿದ್ದ ಚೈನನ್ನು ತೆಗೆದು ಶಾಪ್ನಲ್ಲಿರುವ ವ್ಯಕ್ತಿಗೆ ತೋರಿಸಿ ಅದನ್ನು ಸರಿಪಡಿಸಲು ಹೇಳಿದಾಗ ಆ ಶಾಪ್ನವರು ಸಂಜೆ ಬರುವಂತೆ ಹೇಳಿದ. ಸಂಜೆನಾ ಎಂದು ಜೋರಾಗಿ ಬಾಯಿನ ಬಿಟ್ಟು ಕಿರ್ಚಿದ್ಲು ಅಂಕಿತಾ. ಅಂಕಿತಾಳ ಕಿರುಚಾಟಕ್ಕೆ ಶಾಪ್ನವರೆಲ್ಲ ಅವರನ್ನೇ ನೋಡ್ತಾ ಇದ್ರೆ ತಾರಕ್ ಆಕೆಯ ಹತ್ತಿರ ಹೋಗಿ, ಏಯ್ ಗುಬ್ಬಚ್ಚಿ, ಯಾವಾಗಲೂ ಯಾಕೆ ಹೀಗೆ ಕಿಚ್ ಕಿಚ್ ಅಂತ ಕೀರಲು ಧ್ವನಿಯಲ್ಲಿ ಕೂಗದೆ ಸುಮ್ಮನೆ ಇರಲು ನಿನಗೆ ಆಗೋದಿಲ್ವಾ? ನೋಡು ಎಲ್ಲರೂ ನಮ್ಮನ್ನೇ ಹೇಗೆ ನೋಡ್ತಾ ಇದ್ದಾರೆ ಅಂತ ಎಂದು ಅವಳನ್ನು ಗದರಿಸಿ ಆ ಶಾಪ್ನವನನ್ನು ನೋಡಿ ನಕ್ಕು ಓಕೆ ಎಂದು ತಾರಕ್ ಅಂಕಿತಾಳನ್ನು ಕರ್ಕೊಂಡು ಹೊರಗಡೆ ಬಂದ. ಸರ್, ಅದೇನು ಸರ್, ಸಂಜೆ ಅಂದರೆ ಓಕೆ ಅಂತೀರಲ್ಲ, ಮತ್ತೆ ಸಂಜೆ ನಾನು ಇಲ್ಲಿಗೆ ಬರಬೇಕಾ? ನನ್ನಿಂದ ಅದು ಆಗೋದಿಲ್ಲ ಸರ್ ಅಂದ್ಲು ಅಂಕಿತಾ. ಬಾಯಿ ಮುಚ್ಕೊಂಡು ಬೈಕ್ ಹತ್ತುತ್ತೀಯಾ ಎಂದು ಎಚ್ಚರಿಕೆಯ ಧ್ವನಿಯಲ್ಲಿ ಹೇಳಿದ ತಕ್ಷಣ ಆ ಗುಬ್ಬಿ ಸುಮ್ಮನೆ ಬೈಕ್ನ ಹತ್ತಿ ಕುಳಿತುಕೊಂಡ್ಳು. ಅಂಕಿತಾ ಅವಳ ಹತ್ರ ವಿಳಾಸವನ್ನು ಕೇಳಿ ಒಂದು ಗಂಟೆ ನಂತರ ಅವಳ ಆಫೀಸ್ ಹತ್ರನೇ ಡ್ರಾಪ್ ಮಾಡಿ, ನೀನು ಮತ್ತೆ ಅಲ್ಲಿಗೆ ಬರುವ ಅಗತ್ಯ ಏನಿಲ್ಲ, ಸಂಜೆ ನಾನೇ ತೆಗೆದುಕೊಂಡು ನಿನಗೆ ಕೊಟ್ಟು ಬಿಡ್ತೇನೆ, ಟೆನ್ಷನ್ನ ಮಾಡ್ಕೊಳ್ಬೇಡ ಹೋಗು ಎಂದು ತಾರಕ್ ಹೇಳಿದ. ಧನ್ಯವಾದಗಳು ಸರ್ ಎಂದು ಹ್ಯಾಂಡ್ಶೇಕ್ ಕೊಟ್ಟು ಹಿಂತಿರುಗಿದ್ಲು ಅಂಕಿತಾ. ಅಂಕಿತಾ ಆಫೀಸ್ ಒಳಗಡೆ ಪ್ರವೇಶಿಸುವವರೆಗೆ ಅಲ್ಲೇ ಇದ್ದ ತಾರಕ್ ಆ ನಂತರ ಬೈಕ್ನ ತಿರುಗಿಸಿಕೊಂಡು ಹೊರಟು ಹೋದ ಅಲ್ಲಿಂದ.
ಅಂಕಿತಾ ಮತ್ತು ತಾರಕ್ ಇಬ್ಬರೂ ಆಫೀಸ್ ಆವರಣಕ್ಕೆ ಬಂದಾಗಿಂದಲೂ ಸಾಮ್ರಾಟ್ ತನ್ನ ಕ್ಯಾಬಿನ್ನ ಗಾಜಿನ ಬಾಗಿಲಿನಿಂದ ನೋಡ್ತಲೇ ಇದ್ದ ಅವರಿಬ್ಬರನ್ನ. ಬೈಕ್ ತಿರುಗಿಸಿಕೊಂಡು ಹೋಗ್ತಾ ಇದ್ದ ತಾರಕ್ನನ್ನ ಬೈಕ್ನ ಮುಂಭಾಗದ ಕನ್ನಡಿಯಿಂದ ಸ್ಪಷ್ಟವಾಗಿ ನೋಡ್ತಾ ಇದ್ದ ಸಾಮ್ರಾಟ್ನ ಮುಷ್ಟಿಗಳು ಬಿಗಿದ್ವು. ಇವನು ಆ ದಿನ ಪಬ್ನಲ್ಲಿ ಆರುಳನ್ನು ಹೊಡೆದವನು ತಾನೇ ಅಂದ್ಕೊಂಡು ಖಂಡಿತ ಇವನು ಆ ಯಾರೆಂದು ಅಂಕಿತಾಳಿಗೆ ಗೊತ್ತಿರಬಹುದು. ಇವನಿಗೂ ಅಂಕಿತಾಳಿಗೂ ಏನು ಪರಿಚಯವೋ ಸ್ಪಷ್ಟವಾಗಿ ನಾನು ತಿಳ್ಕೊಳ್ಳೇಬೇಕು ಎಂದು ನಿರ್ಧರಿಸಿದ ಸಾಮ್ರಾಟ್. ಹೀಗೆ ಇಪ್ಪತ್ತು ನಿಮಿಷಗಳ ನಂತರ ಅಂಕಿತಾ ಬಂದು ತನ್ನ ಕ್ಯಾಬಿನಲ್ಲಿ ಕುಳಿತುಕೊಳ್ತಾ ಇದ್ದಾಗ ಅದೇ ಸಮಯಕ್ಕೆ ಅಂಕಿತಾಳಿಗೆ ಕರೆ ಮಾಡಿ, ಅಂಕಿತಾ ನನ್ನ ಕ್ಯಾಬಿನ್ಗೆ ಬಾ ಎಂದು ಹೇಳಿ ಫೋನ್ನ ಕಟ್ ಮಾಡಿದ ಸಾಮ್ರಾಟ್. ಇತ್ತ ಆರು ತಾಯಿ ಮತ್ತು ತಂದೆ ಹೊರಟು ಹೋದ ನಂತರ ಸೌರಭ್ ಸ್ವಲ್ಪ ಸಮಯ ಅಲ್ಲೇ ಇದ್ದು ಆರುಳೊಂದಿಗೆ ಮಾತನಾಡಿ ಹೊರಟು ಹೋದ. ನಂತರ ಆರು ಕೂಡ ತನ್ನ ಚೇಂಬರ್ಗೆ ಹೋಗಿ ಕೆಲಸದಲ್ಲಿ ಮುಳುಗಿ ಹೋದಳು. ಒಂದು ಗಂಟೆ ನಂತರ ರಿಸೆಪ್ಷನಿಸ್ಟ್ಗಿಂದ ಕರೆ ಬಂತು. ಮೇಡಮ್, ನಿಮಗಾಗಿ ಯಾರೋ ಸಮೀರ್ ಸರ್ ಅನ್ನೋರು ಬಂದಿದ್ದಾರೆ. ಅಪಾಯಿಂಟ್ಮೆಂಟ್ ಕೂಡ ಇಲ್ಲ ಎಂದು ನಾನು ತಡೆದರೂ ಒಂದು ಗಂಟೆಯಿಂದ ಇಲ್ಲೇ ಕಾಯ್ತಾ ಇದ್ದಾರೆ. ಹೇಗಾದರೂ ಅವರು ನಿಮ್ಮನ್ನು ಭೇಟಿಯಾಗಬೇಕು ಅಂತ ಹೇಳ್ತಾ ಇದ್ದಾರೆ ಮೇಡಮ್ ಎಂದು ತಿಳಿಸಿದ್ಲು ರಿಸೆಪ್ಷನಿಸ್ಟ್. ಸಮೀರ್ ಹೆಸರು ಹೇಳಿದ ಕೂಡಲೇ ನಿನ್ನೆ ನಡೆದಿದ್ದೆಲ್ಲ ನೆನಪಿಗೆ ಬಂದ ಆರು ತುಂಬಾ ಕೋಪದಿಂದ ಟೇಬಲ್ ಮೇಲೆ ಇದ್ದ ಪೇಪರ್ ವೆಯ್ಟನ್ನು ತನ್ನ ಕೈ ಮುಷ್ಟಿಯಲ್ಲಿ ಬಿಗಿಯಾಗಿ ಹಿಡಿದು ಕಳುಹಿಸು ಎಂದಳು ಕೋಪದಿಂದ. ಕರೆ ಕಟ್ ಮಾಡಿದ ರಿಸೆಪ್ಷನಿಸ್ಟ್ ಎದುರಿನ ವೆಯ್ಟಿಂಗ್ ಚೇರ್ನಲ್ಲಿದ್ದಂತಹ ಸಮೀರ್ನನ್ನು ನೋಡಿ, ಸರ್ ನೀವು ಹೋಗಿ, ನಿಮ್ಮನ್ನು ಮೇಡಮ್ ಬರಲು ಹೇಳಿದರು ಅಂದ್ಲು. ಸಮೀರ್ ಆ ಮಾತು ಕೇಳಿ ಸಂತೋಷದಿಂದ ಆಕೆಯ ಮುಂದೆ ಬಂದು ಧನ್ಯವಾದ ಸಿಸ್ಟರ್ ಎಂದು ಹೇಳಿ ಖುಷಿಯಿಂದಲೇ ಲಿಫ್ಟ್ನ ಕಡೆಗೆ ಹೊರಟು ಹೋದ. ಹೀಗೆ ಜನರಲ್ ಲಿಫ್ಟ್ನಲ್ಲಿ ಆರುಳ ಮಹಡಿಗೆ ಹೋದ ಸಮೀರ್ ಲಿಫ್ಟ್ನಲ್ಲಿ ಇದ್ದಷ್ಟು ಹೊತ್ತು ಯೋಚನೆಯಲ್ಲೇ ಇದ್ದ. ನಾಲ್ಕನೇ ಮಹಡಿಯಲ್ಲಿ ಲಿಫ್ಟ್ ನಿಂತ ತಕ್ಷಣ ಒಂದು ನಿರ್ಧಾರಕ್ಕೆ ಕೂಡ ಬಂದು ಒಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಂಡು ಹೊರಗಡೆ ಬಂದು ನೇರವಾಗಿ ಹೋಗಿ ಆರುಳ ಕ್ಯಾಬಿನ್ ಬಾಗಿಲನ್ನು ತಟ್ಟಿದ. ಸಮೀರ್ ಬಂದಿದ್ದಾನೆ ಎಂದು ಹೇಳಿದಾಗಿಂದ ಅವನು ಯಾಕೆ ಬಂದಿರಬಹುದು, ಏನಾಗ್ತಾ ಇದೆ ಎಂಬ ಯೋಚನೆಯಲ್ಲಿ ಇದ್ದ ಆರು ಬಾಗಿಲು ತಟ್ಟಿದ ಶಬ್ದಕ್ಕೆ ಚೇತರಿಸ್ಕೊಂಡು ಹ್ಞೂ ಗಂಭೀರವಾದ ಸ್ವರದಲ್ಲಿ ಎಸ್ ಕಮೀನ್ ಅಂದ್ಲು. ಆರುಳ ಧ್ವನಿಯಲ್ಲೇ ಆಕೆ ಎಷ್ಟು ಕೋಪಗೊಂಡಿದ್ದಾಳೆ ಎಂದು ಅಂದಾಜಿಸುತ್ತಾ ಒಳಗಡೆ ಬಂದ ಸಮೀರ್ ತಲೆ ತಗ್ಗಿಸಿ ಆರುಳ ಮುಂದೆ ನಿಂತ. ಹಾಯ್ ಸಮೀರ್. ಆರುಳಿಂದ ಅಷ್ಟು ಕ್ಯಾಶುಯಲ್ ಆಗಿ ಬಂದ ಮಾತುಕತೆಗೆ ದಿಗ್ಗನೆ ತಲೆ ಎತ್ತಿ ನೋಡಿದ ಸಮೀರ್. ಸಿಸ್ಟಮ್ನಲ್ಲಿ ತಲೆಯನ್ನು ತೋರಿಸಿದ ಆರು, ಏನು ಸಮೀರ್ ಹಾಗೆ ನೋಡ್ತಾ ಇದೀಯಾ, ಕೂತ್ಕೋ ಎಂದು ಕೀಬೋರ್ಡ್ ಮೇಲೆ ಬೆರಳುಗಳನ್ನು ಆಡಿಸ್ತಾನೆ ಆರು ಮತ್ತೆ ಸಾಮಾನ್ಯವಾಗಿ ಹೇಳಿದ್ಲು. ಆರುಳ ಉದ್ದೇಶ ಏನು ಎಂದು ಅರ್ಥವಾಗದ ಸಮೀರ್ ಇಕ್ಕಟ್ಟಿನಿಂದಲೇ ಸೀಟ್ನಲ್ಲಿ ಕುಳಿತ. ಹೀಗೆ ಮೂರು ನಿಮಿಷ ಆದರೂ ಕೂಡ ಸಮೀರ್ನಿಂದ ಯಾವುದೇ ಮಾತುಗಳು ಬರದೇ ಇದ್ದಾಗ ಸಿಸ್ಟಮ್ನಿಂದ ತಲೆ ತೆಗೆಯದೇನೆ, ಏನು ಸಮೀರ್, ನನಗಾಗಿ ಒಂದು ಗಂಟೆಯಿಂದ ಕಾಯ್ತಾ ಇದೆಯಂತೆ, ಆದರೂ ಬಂದು ಇಷ್ಟು ಹೊತ್ತಾದರೂ ಇನ್ನೂ ಸುಮ್ಮನೆ ಇದೆಯಲ್ಲ, ಏನು ವಿಷಯ ಎಂದು ತಲೆಯನ್ನು ಮೇಲೆ ಎತ್ತಿ ಕೇಳಿದ್ಲು.
ತಲೆಗೆ ಮತ್ತು ಕೈಗೆ ದೊಡ್ಡ ದೊಡ್ಡ ಬ್ಯಾಂಡೇಜ್ಗಳ ಜೊತೆಗೆ ಬಿಳಿಯಾಗಿದ್ದ ಸಮೀರ್ನ ಮುಖವು ಸಂಪೂರ್ಣವಾಗಿ ಒಂದು ಬದಿಯಲ್ಲಿ ಕಪ್ಪಾಗಿ ಜಜ್ಜಿ ಹೋಗಿ ಕೆನ್ನೆಯ ಮೇಲೆ ಇನ್ನೂ ಕೆಂಪಗೆ ಮಚ್ಚೆ ಮೂಡಿದಂತೆ ಇರುವ ಕೈ ಬೆರಳುಗಳ ಗುರುತುಗಳು ಕಾಣ್ತಾ ಇದ್ದರೆ, ಅಯ್ಯಯ್ಯೋ ಏನು ಸಮೀರ್ ಇದು, ಈ ಗಾಯಗಳೇನು, ಆಕ್ಸಿಡೆಂಟ್ ಏನಾದರೂ ಆಯಿತಾ ಎಂದು ವ್ಯಂಗ್ಯ ಮತ್ತು ಅಮಾಯಕತೆಯನ್ನು ಬೆರೆಸಿ ಮುದ್ದಾಗಿ ಕೇಳಿದ್ಲು ಆರು. ಆರುಳ ಮಾತುಗಳಲ್ಲಿನ ದ್ವಂದ್ವಾರ್ಥವನ್ನು ಸುಲಭವಾಗಿ ಅರ್ಥ ಮಾಡಿಕೊಂಡ ಸಮೀರ್, ಪ್ಲೀಸ್ ಆರು, ಇನ್ನೂ ಇನ್ನೂ ನನ್ನನ್ನು ಕೊಲ್ಲಬೇಡವಾ, ನಡೆದಿದ್ದಕ್ಕೆ I am really sorry. Shut up idiot. ಒಮ್ಮೆಲೆ ಕುರ್ಚಿಯಿಂದ ಆವೇಶದಿಂದ ಎದ್ಲು ಆರು. Aaru please listen, don't dare Sameer, ನನ್ನ ಮುಂದೆ ಸುಳ್ಳು ಹೇಳಲು ಪ್ರಯತ್ನಿಸಿದರೆ ಕೊಂದು ಬಿಡ್ತೀನಿ ಎಂದು ಬೆರಳು ತೋರಿಸುತ್ತಾ ಕಣ್ಣು ಕೆಂಪಗೆ ಮಾಡಿಕೊಂಡ್ಳು ಆರು. ಆರು ತುಹಿಗೆ ಸ್ವಲ್ಪ ತಗ್ಗಿದ ಸಮೀರ್ ಮೌನವಾದಾಗ, ಏನಪ್ಪ ಸಾರಿ ಸಾರಿ ಹೇಳಿದಾಕ್ಷಣ ನೀನು ಮಾಡಿದ್ದು ಮಾಡಲು ಸಾರಿ ಬಯಸಿದ್ದು ಎಲ್ಲವೂ ಸರಿಯಾಗಿ ಹೋಗ್ಬಿಡುತ್ತಾ? ಅಥವಾ ನಾನು ನಿನ್ನನ್ನು ನಂಬ್ತೇನೆ ಅಂತ ಅಂದ್ಕೊಂಡಿದೀಯಾ ಏನು? ಏನು ಅಂದ್ಕೊಂಡಿದೀಯಾ ನೀನು ನನ್ನ ಬಗ್ಗೆ? ನನ್ನನ್ನು ಯಾರು ಅಂತ ಅಂದ್ಕೊಂಡಿದೀಯಾ? ಆರು ಆರು ಇಲ್ಲಿ ಸೌರಭ್ ಭೂಪತಿ ಅವರ ಮಗಳು ನಾನು. ನೀನು ಹೇಳುವ ಹುಚ್ಚು ಕಥೆಗಳನ್ನೆಲ್ಲ ನಂಬಲು ನಾನೇನು ನಿನ್ನ ಊರಿನಲ್ಲಿರುವ ಅತ್ತೆ ಮಗಳೆಂದು ಅಂತ ಅಂದ್ಕೊಂಡಿದೀಯಾ? ನಿನ್ನನ್ನು ತುಳಿದು ಜಜ್ಜಿ ಬಿಡ್ತೇನೆ ಮೂರ್ಖ. ತಪ್ಪು ಮಾಡಿದ್ದು ಹೋಗಿ ಇನ್ನೂ ಯಾವ ಧೈರ್ಯದಿಂದ ನನ್ನ ಮುಂದೆ ಬಂದು ನಿಂತಿದ್ದೀಯಾ? ಏಯ್, ನಮ್ಮ ಡ್ಯಾಡಿ ನೆನ್ನೆ ಕೊಟ್ಟ ಬಿಸಿ ಸಾಲ್ದಾ ನಿನಗೆ? ನನ್ನ ಕೈಯಲ್ಲೂ ಚಪ್ಪಲಿ ಏಟು ತಿನ್ನಲು ಬಂದಿದ್ದೀಯಾ ನೀನು ಎಂದು ಅವನ ಕಾಲರ್ ಹಿಡಿದು ಮೇಲೆತ್ತಿ ಚಡಪಡನೆ ಕೆನ್ನೆಗೆ ಬಾರಿಸುತ್ತಾ ಕೇಳಿದ್ಲು ಆರು. ಆಕೆ ಅಷ್ಟು ಹೊಡೀತಾ ಇದ್ದಷ್ಟು ಹೊತ್ತು ಕೂಡ ಅಲುಗಾಡದಂತೆ ಕಂಬದಂತೆ ತಾನು ಎಷ್ಟು ಹೊಡೆದರೂ ಸ್ವಲ್ಪವೂ ಕೂಡ ಪ್ರತಿಕ್ರಿಯಿಸದೆ ಸಂಪೂರ್ಣವಾಗಿ ಆಕೆಗೆ ಕೆನ್ನೆಗಳನ್ನು ಒಪ್ಪಿಸಿ ತಪ್ಪು ಮಾಡಿದವನಂತೆ ತಲೆ ತಗ್ಗಿಸಿ ನಿಂತಿದ್ದ ಸಮೀರ್. ಹೀಗೆ ಮೂರು ನಿಮಿಷಗಳಲ್ಲಿ ಸುಮಾರು ಹತ್ತು ಏಟುಗಳನ್ನು ಹೊಡೆದು ಸುಸ್ತಾದ ಆರು ಅವನ ಕಾಲರ್ ಬಿಡ್ತಾ ಇದ್ದಾಗ ಆ ಕೈಯನ್ನು ಹಾಗೆಯೇ ಹಿಡ್ಕೊಂಡು, ಬಿಡಬೇಡ ಆರು, ಇನ್ನೂ ಇನ್ನೂ ನನ್ನನ್ನು ಹೊಡಿ, ನಾನು ತಪ್ಪು ಮಾಡಿದ್ದೇನೆ, ಕ್ಷಮಿಸಲಾಗದ ತಪ್ಪು ಮಾಡಿದ್ದೇನೆ, ಆದರೆ ಅದೆಲ್ಲ ನಾನು ಬೇಕಂತ ಮಾಡಿಲ್ಲ ಆರು, ನಿಜ ಹೇಳ್ತಾ ಇದ್ದೇನೆ, ನನ್ನನ್ನು ನಂಬು ಅಂದ. ಛೀ ಬಿಡೋ ನನ್ನ ಕೈಯನ್ನು ಎಂದು ಸಮೀರ್ ಕೈಯನ್ನು ಹಿಡಿದು ಬಲವಾಗಿ ಕೊಡುತ್ತಾ, ತಪ್ಪು ಮಾಡಿದ್ದೇನೆ ಎಂದು ಹೇಳ್ತಲೇ ಇನ್ನು ಇಲ್ಲಿಗೆ ಯಾಕೆ ಬಂದಿದೀಯಾ? ಹೋ, ಹೀಗೆ ತಪ್ಪು ಮಾಡಿದ್ದೇನೆ ಎಂದು ನನಗೆ ಕ್ಷಮೆಯಾಚಿಸಿ ನನ್ನಲ್ಲಿ ಸಹಾನುಭೂತಿ ಪಡೆಯಲು ನೋಡ್ತಾ ಇದೀಯಾ? ನೆವರ್ ಎವರ್, ಅದು ಖಂಡಿತ ಯಾವಾಗಲೂ ಸಾಧ್ಯನೇ ಇಲ್ಲ. ನಿನ್ನಂಥವನನ್ನು ಕ್ಷಮಿಸುವುದು ಹೋಗಲಿ, ಇನ್ನು ಮುಂದೆ ನಿನ್ನ ನೆರಳು ಕೂಡ ನನ್ನ ಮೇಲೆ ಬೀಳದಂತೆ ನೋಡ್ಕೊಳ್ತೇನೆ.
Just get lost. ಮತ್ತೊಮ್ಮೆ ನನ್ನ ದಾರಿಯಲ್ಲೋ ಅಥವಾ ನನ್ನ ಸುತ್ತಮುತ್ತಲೋ ಕಾಣಿಸ್ಕೊಂಡ್ರೆ ನಿನ್ನ ಹೆಸರು ಜಣಗತಿಯಿಂದ ಮಾಯವಾಗುವಂತೆ ಮಾಡಿಬಿಡ್ತೇನೆ. ನನಗೆ ಅದು ಒಂದು ಗಂಟೆಯ ಕೆಲಸ ಅಷ್ಟೇ. ಅಲ್ಲಿವರೆಗೂ ತಂದ್ಕೊಳ್ಬೇಡ ಸಮೀರ್ ಎಂದು ಗಂಭೀರವಾಗಿ ಹೇಳಿದ್ಲು ಆರು. ಇದು ನಿನ್ನಲ್ಲಿ ಸಹಾನುಭೂತಿ ಗಳಿಸಲಿಕ್ಕಾಗಿ ಅಲ್ಲ ಅಥವಾ ಇನ್ನು ಬೇರೆ ಯಾವುದೇ ಉದ್ದೇಶಕ್ಕಾಗಲಿ ಅಲ್ಲ ಆರು. ಕೇವಲ ನಾನು ಮಾಡಿದ ತಪ್ಪನ್ನು ನಿನ್ನ ಮುಂದೆ ಒಪ್ಪಿಕೊಂಡು ಮತ್ತೆಂದೂ ನಿನ್ನ ಜೀವನದಲ್ಲಿ ನನ್ನ ಮುಖ ನಿನಗೆ ತೋರಿಸೋದಿಲ್ಲ ಎಂದು ಹೇಳಲು ಮಾತ್ರ ಬಂದಿದ್ದೇನೆ. ಒಂದು ಬಾರಿ ನನಗೆ ಮಾತನಾಡುವ ಅವಕಾಶವನ್ನು ಕೊಡು. ನಾನು ಮಾಡಿದ ತಪ್ಪನ್ನು ನಿನ್ನ ಮುಂದೆ ಬಹಿರಂಗಪಡಿಸಿದರೆ ಸಾಕು, ಮತ್ತೊಮ್ಮೆ ಜೀವನದಲ್ಲಿ ನಿನ್ನ ಎದುರು ಬೀಳೋದೇ ಇಲ್ಲ. ಆರು, ನಾನು ಮಾಡಿದ್ದು ತಪ್ಪೇ, ಇಲ್ಲ ಅಂತ ಅನ್ನಲಾರೆ. ಆದರೆ ಅದು ನನಗೆ ಗೊತ್ತಿಲ್ಲದೆ ಆಗಿ ಹೋಯಿತು. ಅದಕ್ಕಾಗಿ ನಾನು ನಿನ್ನ ಕಾಲು ಹಿಡಿದು ಕ್ಷಮೆಯನ್ನು ಯಾಚಿಸಬೇಕು ಅಂದರೂ ಕೂಡ ಅದಕ್ಕೆ ಸಿದ್ಧನಿದ್ದೇನೆ ನಾನು. ಮತ್ತಿನಲ್ಲಿ ಇದ್ದ ನಾನು ಹಾಗೆ ಮಾಡಿದೆ. ಆದರೆ ನನಗೆ ನೀನಂದರೆ ಅಂದಿಗೂ ಎಂದಿಗೂ ಎಂದೆಂದಿಗೂ ಪವಿತ್ರವಾದ ಪ್ರೀತಿ ಹೊರತು ಬೇರೆ ಯಾವುದೇ ಕೆಟ್ಟ ಆಲೋಚನೆ ಇಲ್ಲ. ಪ್ರೀತಿ ಅಂದಾಕ್ಷಣ ಆರು ಕಣ್ಣುಗಳನ್ನು ಸಣ್ಣಗೆ ಮಾಡಿ ಸಮೀರ್ನನ್ನು ನೋಡಿದ್ಲು. ನೀನು ಒಪ್ಕೊಂಡ್ರು ಒಪ್ಪದೇ ಇದ್ದರೂ ಇದು ಮಾತ್ರ ಸತ್ಯ ಆರು. ನಾನು ನಿನ್ನನ್ನು ಮನಪೂರ್ವಕವಾಗಿ ಪ್ರೀತಿಸ್ತಾ ಇದ್ದೇನೆ ಆರು. ಇದು ನಿನ್ನೆ ನಡೆಯಬೇಕಾಗಿದ್ದ ತಪ್ಪಿನಿಂದ ತಪ್ಪಿತಸ್ಥ ಭಾವನೆಯಿಂದ ನಾನು ಹೇಳ್ತಾ ಇಲ್ಲ. ನಿನ್ನನ್ನು ನೋಡಿದ ಮೊದಲ ಕ್ಷಣದಿಂದ ನನ್ನ ಮನಸ್ಸಿನಲ್ಲಿರುವ ಭಾವನೆಯನ್ನು ನಿನಗೆ ಹೇಳ್ತಾ ಇದ್ದೇನೆ. ಹೀಗೆ ನನ್ನ ಪ್ರೀತಿಯನ್ನು ಹೇಳಿ ನಾನು ಮಾಡಿದ ತಪ್ಪು ಅಲ್ಲ ಎಂದು ನಿನ್ನನ್ನು ಒಪ್ಪಿಸಲು ನಾನು ಬಯಸ್ತಾ ಇಲ್ಲ ಕೂಡ. ನೀನು ಹೇಳ್ದಂತೆಯೇ ಮತ್ತೊಮ್ಮೆ ನಿನ್ನ ಕಣ್ಣಿಗೆ ನಾನು ಕಾಣಿಸದಷ್ಟು ದೂರ ಹೋಗಿಬಿಡ್ತಾ ಇದ್ದೇನೆ ಎಂದು ಹೇಳಿ ತೇವವಾದ ಕಣ್ಣುಗಳನ್ನು ಮೊಣಕೈಯಿಂದ ಒರೆಸ್ಕೊಂಡು ಹಿಂತಿರುಗಿ ಎರಡು ಹೆಜ್ಜೆ ಮುಂದಿಟ್ಟ ಸಮೀರ್. ಇನ್ನೊಂದು ಹೆಜ್ಜೆ ಮುಂದಿಡಲು ಸಾಧ್ಯವಾಗದಷ್ಟು ಭಾರ ಆಗ್ತಾಯಿದ್ರೆ ಒಮ್ಮೆಲೆ ಹಿಂದಕ್ಕೆ ಬಂದು ಆರುಳನ್ನು ಮುಂದೆ ನಿಂತು ಆಕೆಯನ್ನು ಗಟ್ಟಿಯಾಗಿ ತಬ್ಬಿಕೊಂಡ್ಬಿಟ್ಟ. ತಬ್ಬಿಕೊಂಡು I love you Aaru, I love you so much and ever forever ಅಂದ. ಆದರೆ ನನ್ನಿಂದ ದೊಡ್ಡ ತಪ್ಪು ಆಗಿಬಿಟ್ಟಿದೆ, ಅದರಿಂದ ನಿನಗೆ ದೂರ ಹೋಗಬೇಕಾಗಿದೆ. ಎಂದಿಗೂ ಎಂದೆಂದಿಗೂ ನಿನ್ನನ್ನು ಈ ಹೃದಯದಲ್ಲಿ ಇಟ್ಕೊಂಡು ನೋಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಈಗ ಕನಿಷ್ಠ ನಿನ್ನ ಕಣ್ಣೆದುರಿನಲ್ಲೂ ಇಲ್ಲದಷ್ಟು ದೂರ ಹೋಗಿಬಿಡ್ತಾ ಇದ್ದೇನೆ. ನಿನಗೆ ದೂರವಾಗಿ ಈ ಹೃದಯ ಬಡಿಯಬಲ್ಲದೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಈ ಹೃದಯ ಬಡಿದಷ್ಟು ಕಾಲ ಮಾತ್ರ ನಿನ್ನ ಹೆಸರಿನಲ್ಲಿ ಉಸಿರಾಡ್ತೇನೆ, ಧ್ಯಾನಿಸ್ತೇನೆ. Once again I love you so much ಎಂದು ಹೇಳಿ ಅವಳನ್ನು ಬಿಟ್ಟು ಹಿಂತಿರುಗಿ ನೋಡದೇನೆ ಹೊರಟು ಹೋದ ಸಮೀರ್. ಸಮೀರ್ ಹಾಗೆ ಅವಳನ್ನು ಬಿಟ್ಟು ಹೋದರೂ ಗೊಂಬೆಯಂತೆ ನಿಂತ್ಬಿಟ್ಟಿದ್ಲು ಆರು.
ಇತ್ತ ನಮ್ಮ ಅಕ್ಷತಾ ಸಂದರ್ಶನವನ್ನು ಯಶಸ್ವಿಯಾಗಿ ಫೇಲ್ ಮಾಡಿಕೊಂಡು ಮನೆಗೆ ಹೊರಟರು ಅಕ್ಷತಾ ಮತ್ತು ಸೌರಭ್. ಸೌರಭೇ ಅವಳನ್ನು ಕರ್ಕೊಂಡು ಹೊರಟ. ಕಾರ್ನಲ್ಲಿ ಇದ್ದಷ್ಟು ಹೊತ್ತು ಮೂಗು ಸಿಂಬಳಿಸ್ತಾ ಇದ್ದ ಅಕ್ಷತಾಳನ್ನು ನೋಡಿ, ಓ ಸಿಂಬಳ ಮೂಗಿನ ಡಸ್ಕಿ, ಹಾಗೆ ಎಷ್ಟು ಹೊತ್ತು ಸಿಂಬಳಿಸ್ತಾನೆ ಇರ್ತೀಯಾ? ನನ್ನ ಕಾರು ಹಾಳಾಗಿ ಹೋಗ್ಬಿಡುತ್ತೆ ನಿನ್ನ ಕಣ್ಣೀರಿನಿಂದ ಮತ್ತು ನಿನ್ನ ಸಿಂಬಳದಿಂದ, ಸಾಕು ನಿಲ್ಲಿಸು ಎಂದು ಗದರಿದ ಸೌರಭ್. ಆದರೂ ಕೂಡ ಅಕ್ಷತಾ ನಿಲ್ಲಿಸ್ದೇನೆ ತಲೆನ ಪಕ್ಕಕ್ಕೆ ತಿರುಗಿಸಿ ಕಿಟಕಿಯಿಂದ ಹೊರಗಡೆ ನೋಡ್ತಾ ಇದ್ಲು. ಹಾಗೆ ತಾನು ಮಾತನಾಡ್ತಾ ಇದ್ದಾಗ ಆಕೆ ಪಕ್ಕಕ್ಕೆ ತಿರುಗಿಸಿದ್ರಿಂದ ಸರ್ರನ್ನೇ ಅವನಿಗೆ ಬಿ ಪಿ ಏರಿದ ಸೌರಭ್, ಲೇ ಡಸ್ಕಿ, ನಿನಗೆ ಎಷ್ಟು ಬಾರಿ ಹೇಳಿದ್ದೇನೆ ನಾನು, ಮಾತನಾಡುವಾಗ ತಲೆ ಪಕ್ಕಕ್ಕೆ ತಿರುಗಿಸಿದ್ರೆ ಕೋಳಿ ಕತ್ತು ಮುರಿದಂತೆ ಪುಟಕ್ ಅಂತ ಮುರಿದು ಹಾಕು ಬಿಸಾಕ್ತೇನೆ ಎಂದು ಗಂಭೀರವಾಗಿ ಹೇಳಿದ ಸೌರಭ್. ಸೌರಭ್ನ ಧ್ವನಿಯಲ್ಲಿನ ಗರ್ಜನೆ ಅಂದರೆ ಅಕ್ಷತಾಳಿಗೆ ಆವಾಗಿಂದಾನು ಬೆವರ್ತಿತ್ತು ಅಲ್ವಾ, ಈಗಲೂ ಅಷ್ಟೆ. ಅವನ ಮಾತಿನ ಏಟಿಗೆ ಹೆದರಿ ಅವನ ಕಡೆಗೆ ತಿರುಗಿ, ಮಾಡ್ತಾ ಇದ್ದ ಕೆಲಸವನ್ನೆಲ್ಲ ನೀವೇ ಮಾಡ್ತೀರಿ, ಮೇಲಾಗಿ ಯಾವಾಗಲೂ ಬೆದರಿಸಿ ನನ್ನನ್ನು ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ತೀರಿ ಎಂದು ಅಳ್ತಾ ಹೇಳಿದ್ಲು. ಈಗ ನಾನು ಏನು ಮಾಡಿದ್ದೇನೆ? ಕಾರ್ನಲ್ಲಿ ಅಂಥವು ಮಾಡೋದನ್ನು ಯಾವಾಗಲೂ ನಿಲ್ಲಿಸ್ಬಿಟ್ಟಿದ್ದೇನೆ ಅಲ್ವಾ? ಸ್ವಲ್ಪ ಹೊತ್ತಿನವರೆಗೆ ತಲೆಯಲ್ಲಿ ಬಲ್ಬ್ ಬೆಳಗಾದ ಟ್ಯೂಬ್ ಲೈಟ್ನಂತೆ ಅಕ್ಷತಾಳಿಗೆ ಸ್ವಲ್ಪ ಸಮಯದ ನಂತರ ಸೌರಭ್ನ ಮಾತು ಅರ್ಥವಾಗ್ತಾ ಇದ್ದಂತೆ, ಚೀಚಿ, ನೀವೇನು ಹೇಳ್ತಾ ಇದ್ದೀರಿ ಸೌರಭ್ ಅವರೇ? ಏ ಚೀಚಿ ಏನು ಹುಚ್ಚು ಡಸ್ಕಿ, ನೀನು ಹೇಳಿದ್ದನ್ನೇ ತಾನೇ ನಾನು ಹೇಳಿದ್ದು. ಆ ಸೌರಭ್ ಅವರೇ, ನಾನು ಹೇಳಿದ್ದು ಅದರ ಬಗ್ಗೆ ಅಲ್ಲ, ಮತ್ತೆ ಇನ್ಯಾವುದರ ಬಗ್ಗೆನೇ? ನೀವು ನನಗೆ ಜಾಬ್ ಯಾಕೆ ಕೊಡಲಿಲ್ಲ? ಅಸಲಿಗೆ ನೀವು ಆರೂಳ ಆಫೀಸ್ನಲ್ಲಿ ಏನು ಕೆಲಸ ಮಾಡ್ತಾಯಿದ್ದೀರಿ? ನೀವು ನನಗೆ ಇಂಟರ್ವ್ಯೂ ಮಾಡ್ತೀರಿ ಎಂದು ನನಗೆ ಮೊದಲೇ ಯಾಕೆ ಹೇಳಲಿಲ್ಲ ಎಂದು ಕೋಪದಿಂದ ಕೇಳಿದ್ಲು ಅಕ್ಷತಾ. ಯಾಕೆ ಅಂದರೆ ನೀನು ಅಲ್ಲಿ ಕೆಲಸಕ್ಕೆ ಅನರ್ಹಳು, ನಾನೇ ಆ ಕಂಪನಿಯ ಮುಖ್ಯಸ್ಥ ಅಂದರೆ ಚೇರ್ಮನ್ ಆಗಿರೋದ್ರಿಂದ ಮೊದಲೇ ಹೇಳಿದರೆ ಕನಿಷ್ಠ ನಿನಗೆ ಸಂದರ್ಶನಕ್ಕೆ ಹೋಗಬೇಕು ಎಂಬ ಆಸೆಯೂ ಕೂಡ ತೀರಿಸಲು ಆಗ್ತಿರಲಿಲ್ಲ, ಅದರಿಂದಾನೇ ಹೇಳಲಿಲ್ಲ. ಅಂದರೆ ಸೌರಭ್ನ ಮಾತುಗಳು ಅರ್ಥವಾಗದೆ ಪ್ರಶ್ನಾರ್ಥಕ ಮುಖದಿಂದ ಕೇಳಿದ್ಲು ಅಕ್ಷತಾ. ನಾನು ಮೊದಲೇ ಅಲ್ಲಿ ಚೇರ್ಮನ್ ನಾನೇ ಎಂದು ಇಂಟರ್ವ್ಯೂ ತಗೊಳ್ತಾ ಇರೋದು ನಾನೇ ಅಂತ ನಿನಗೆ ತಿಳಿದಿದ್ರೆ ತಿಳಿದಿದ್ದೆ ಅಂತ ಅಂದ್ಕೋ, ನೀನು ಆಗ ಏನು ಮಾಡ್ತಾಯಿದ್ದೆ ಅಂದ ಸೌರಭ್. ಈ ಕತೆ ಮುಂದುವರಿಯೋದು, ಮುಂದೆ ಏನಾಗುತ್ತೆ ಅಂತ ಮುಂದಿನ ಎಪಿಸೋಡಲ್ಲಿ ಮಿಸ್ ಮಾಡದೆ ನೋಡಿ. ಹಾಗೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.